ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಸೂರು ಇಲ್ಲದವರಿಗೆ ಸೂರು ಕಲ್ಪಿಸಿ ಜನರ ವಿಶ್ವಾಸಕ್ಕೆ ಪಾತ್ರವಾಗಿರುವ ಸ್ಕೈ ಟೌನ್ ಗ್ರೂಪ್ನ ಮುಖ್ಯಸ್ಥರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ಚೇತನ್ ಪವಾರ್ ನವನಗರದಲ್ಲಿ 10 ಇಂಟು 10 ಜಾಗದ ಕೊಠಡಿಯೊಂದನ್ನ ಬಾಡಿಗೆ ಪಡೆದು 2014ರಲ್ಲಿ ಗೆಳೆಯ ಸಂತೋಷ್ ಲಕ್ಷ್ಮೇಶ್ವರ ಜೊತೆಗೂಡಿ ರಿಯಲ್ ಎಸ್ಟೇಟ್ ಉದ್ಯಮ ಆರಂಭಿಸಿದ ಇವರು 15ಕ್ಕೂ ಹೆಚ್ಚು ಯೋಜನೆಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೂರ್ಣಿಮಾ ಕುಲಕರ್ಣಿ ಅಂತ ಹೇಳಿ. ನಾನು ಸ್ಕೈಟೌನ್ ಗ್ರೂಪ್ ಕಂಪ್ನಿಯಲ್ಲಿ GM sales and marketing ಅಂತ ವರ್ಕ್ ಮಾಡ್ತೀನಿ. ಈಗಾಗಲೇ ವರ್ಕ್ ಮಾಡ್ತಾ 9 ವರ್ಷ ಆಗಿದೆ. ಕಂಪ್ನಿ ಬಗ್ಗೆ ಹೇಳೋದಾದರೆ, ಈ ಕಂಪ್ನಿ ಸ್ಟಾರ್ಟ್ ಆಗಿದ್ದು ನವನಗರದ ಒಂದು 10 ಬೈ 10 ಸ್ಕ್ವೇರ್ ಫೀಟಲ್ಲಿರುವಂಥ ಒಂದು ಸ್ಮಾಲ್ ಯೂನಿಟಿಂದ ಸ್ಟಾರ್ಟ್ ಆಗಿರೋದು ಈ ಕಂಪ್ನಿ. ಇವಾಗ ಅಟ್ ಪ್ರೆಸೆಂಟ್ ಸದ್ಯಕ್ಕೆ ಎರಡು ಪ್ರಿಮೈಸಸ್ ಆಲ್ರೆಡಿ ಹೋಲ್ಡ್ ಮಾಡ್ತಾ ಇದೆ. 60+ ಎಂಪ್ಲಾಯೀಸ್ ನಮ್ಮಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ರಿಗಾರ್ಡಿಂಗ್ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಬಗ್ಗೆ ಹೇಳೋದಾದರೆ, ಚೇತನ್ ಪವಾರ್ ಅವರು ಆ್ಯಕ್ಚುಲಿ ಬೆಳೀತಾ ಅವ್ರೇನು ಮಾಡಿದರು, ಅವ್ರಿಗೆ ಬಹಳಷ್ಟು ಅಪರ್ಚುನಿಟೀಸ್ ಇದ್ವು. ಬಟ್ ಸ್ಟಿಲ್ ಅವರು ಬಿಸ್ನೆಸ್ಸನ್ನು ಚೂಸ್ ಮಾಡಿಕೊಂಡು ಎತ್ತರಕ್ಕೆ ಬೆಳಿಬೇಕು, ಅವ್ರದ್ದೊಂದು ಕಂಪ್ನಿ ಭಾಳಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಬೇಕು, ಪ್ಲಸ್ ಅವರು ರಿಯಲ್ ಎಸ್ಟೇಟಲ್ಲೇ ತಮ್ಮ ಹೆಸರನ್ನು ಮಾಡಬೇಕು ಅಂತ ಹೇಳಿ ಆ ನಿಟ್ಟಿನಿಂದ ಸಾಕಷ್ಟು ಪ್ರೊಜೆಕ್ಟ್ಸ್ಗಳನ್ನು ಮಾಡಿದ್ದಾರೆ ಈಗಾಗಲೇ ಸ್ಕೈಟೌನ್ ಗ್ರೂಪ್ ವತಿಯಿಂದ. ಅವರು ಒಂದು ಹೇಳಬೇಕು ಅಂತಂದರೆ, ಕಂಪ್ನಿ ಪ್ರತಿಯೊಂದು ಎಂಪ್ಲಾಯೀಸನ್ನು ಆ್ಯಸ್ ಎ ಎಂಪ್ಲಾಯಿ ಅಂತ ಟ್ರೀಟ್ ಮಾಡೋದಿಲ್ಲ, ಆ್ಯಸ್ ಅ ಫ್ಯಾಮಿಲಿ ಮೆಂಬರ್ ಅಂತ ಟ್ರೀಟ್ ಮಾಡ್ತಾರೆ. ಆಮೇಲೆ ಎಸ್ಪೆಷಲಿ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಯಾಕಂದರೆ ನಾನು ಡೆಡಿಕೇಟೆಡ್ಲಿ ಭಾಳಷ್ಟು ಕಂಪ್ನಿ ನೋಡಿದ್ದೆ ಆಲ್ರೆಡಿ. ನಂದು ವರ್ಕ್ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರೋದ್ರಿಂದ ನಾನು ಭಾಳಷ್ಟು ಕಂಪ್ನಿನಲ್ಲಿ ವರ್ಕ್ ಮಾಡಿದ್ದೀನಿ. ಬಟ್ ಈ ಕಂಪ್ನಿನಲ್ಲಿ ನಾನು ವರ್ಕ್ ಮಾಡಿರೋದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ವರ್ಕ್ ಎನ್ವಿರಾನ್ಮೆಂಟ್ ಆಗಿರ್ಬೋದು, ಬೇರೆ ಎಲ್ಲೂ ಸಿಕ್ಕಿಲ್ಲ. ಆಮೇಲೆ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಚೇತನ್ ಪವಾರ್ ಸರ್ ಏನಿದ್ದಾರೆ, ಅವರು ಬಹಳ ಕೋಆಪ್ರೇಟಿವ್ ಆ್ಯಂಡ್ ಸಪೋರ್ಟಿಂಗ್, ಬಹಳ ಹೆಲ್ಪಿಂಗ್ ನೇಚರ್ ಇದೆ. ಮೋರ್ ಓವರ್ ಯಾವುದೇ ಎಂಪ್ಲಾಯಿಗೇನೋ ಕಷ್ಟ ಅಂತ ಬಂದರೆ ಸಡನ್ಲಿ ರೆಸ್ಪಾನ್ಸಿವ್ ಆಗಿರ್ತಾರೆ. ಪ್ಲಸ್ ಹೇಳಬೇಕು ಅಂತಂತಂದರೆ, ಅವರು ಕೊಡೋ ಗೈಡೆನ್ಸ್ ಆಗಿರ್ಬೋದು, ಅವ್ರು ಮಾಡೋ ಮೋಟಿವೇಶನ್ ಆಗಿರ್ಬೋದು, ನಮ್ಗೆ ಇನ್ನೂ ಎತ್ತರಕ್ಕೆ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದೆ. ಅದೇ ಥರ ನಾನು ಸ್ಕೈಟೌನ್ ಗ್ರೂಪಲ್ಲಿ 9 ವರ್ಷ ಇವಾಗ ಆಲ್ರೆಡಿ ವರ್ಕ್ ಮಾಡಿದ್ದೀನಿ. ಇಲ್ಲಿವರೆಗೂ ಮಾಡಿರೋ ವರ್ಕ್ ಎಕ್ಸ್ಪೀರಿಯನ್ಸ್ ಕನ್ಸಿಡರ್ ಮಾಡಿದರೆ ಬಹಳಷ್ಟು ಕಲ್ತಿದ್ದೀನಿ ಈ ಕಂಪ್ನಿಯಿಂದ.
ಭಾಳಷ್ಟು ಕಂಪ್ನಿ, ಹಳೆ ಕಂಪ್ನಿನಲ್ಲಿ ಕೆಲಸ ಮಾಡಿದ್ದೆ, ಬಟ್ ಅಲ್ಲಿ ಯಾವುದೂ ಈ ಥರ ಎಕ್ಸ್ಪೋಜರ್ ನಂಗೆ ಸಿಕ್ಕಿರಲಿಲ್ಲ. ಬಟ್ ಈ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಭಾಳಷ್ಟು ನಾಲೆಜ್ ಗೇನ್ ಮಾಡಿದ್ದೀನಿ. ಪ್ಲಸ್ ಇಂಡಿಪೆಂಡೆಂಟ್ಲಿ ಒಂದು ಆಫೀಸಲ್ಲಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೋಆರ್ಡಿನೇಟ್ ಮಾಡ್ತಾ ವರ್ಕ್ ಮಾಡುವಂಥ ಅಪಾರ್ಚುನಿಟಿ ಸಿಕ್ಕಿದ್ದಾನೆ ಅಂತ ಹೇಳ್ಬೋದು.
ವಿಶ್ವಾಸದಿಂದ ಚೇತನ್ ಪವಾರ್ ಅವರಿಗೆ ಆತ್ಮವಿಶ್ವಾಸ ಹೆಚ್ಚಿತ್ತು. ಆಗ ಜಮೀನು ಖರೀದಿಸಿ ನಿವೇಶನ ಮತ್ತು ಮನೆಗಳನ್ನ ಕಟ್ಟಿ ಮಾರಾಟ ಮಾಡತೊಡಗಿದ್ರು. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಸಂತೃಪ್ತಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸಂಶೋಧನೆ, ಗುಣಮಟ್ಟ, ವಿಶ್ವಾಸದೊಂದಿಗೆ ಸ್ಕೈಟೌನ್ ಗ್ರೂಪ್ ಮುನ್ನುಗ್ಗುತ್ತಿದೆ. ಗ್ರಾಹಕರ ಅಭಿರುಚಿ, ಬಜೆಟ್ಗೆ ತಕ್ಕಂತೆ ಸೈಟ್, ಫ್ಲಾಟ್ ನೀಡುವ ಮೂಲಕ ವಿಶ್ವಾಸ ವೃದ್ಧಿ ಮಾಡಿಕೊಂಡಿದೆ. Skytown Avenue, Skytown Essentia, Skytown Garcia, Skytown Luxuria, Skytown Woods ಎಂಬ ಅಪಾರ್ಟ್ಮೆಂಟ್ಗಳು ಗ್ರಾಹಕರ ಮೆಚ್ಚುಗೆ ಗಳಿಸಿವೆ. Skytown Rosewood, Sky Meadows, Skytown Hyde Park, Skytown Grasslands, Skytown Blue Gardens, Skytown Wood Fort, Skytown Blue Nest, Skytown Hyde Park Extension ಹೆಸರಿನ ಲೇಔಟ್ ನಿರ್ಮಿಸಿ ಗ್ರಾಹಕರಿಗೆ ಹಂಚಿಕೆ ಮಾಡಲಾಗಿದೆ. Skytown Holland Park, Skytown Park ಎಂಬುವು ಸ್ಕೈಟೌನ್ ಆಸ್ತಿಗಳಾಗಿವೆ. Skytown Kingston Park, Skytown Beverly Hills Skytown Ventures ಆಗಿವೆ.
ಈಗಾಗಲೇ ಸ್ಕೈಟೌನ್ ಗ್ರೂಪ್ ವತಿಯಿಂದ ಬಹಳಷ್ಟು ಪ್ರಾಜೆಕ್ಟ್ಸ್ಗಳನ್ನು ನಾವು ಮಾಡ್ತಾ ಇದ್ದೀವಿ. ಫ್ಯೂಚರಲ್ಲೂ ನಮ್ಮದು ವಿಲ್ಲಾ ಪ್ರಾಜೆಕ್ಟ್ಸ್ ಆಗಿರ್ಬೋದು, ರೆಸಿಡೆನ್ಷಿಯಲ್, ಇನ್ನೂ ರೆಸಿಡೆನ್ಷಿಯಲ್ ಲೇಔಟ್ಸ್ ಆಗಿರ್ಬೋದು, ಅಥವಾ ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು, ಅಥವಾ ಫಾರ್ಮ್ ಲ್ಯಾಂಡ್ಸ್ ಆಗಿರ್ಬೋದು, ಪ್ಲಸ್ ಕಮರ್ಷಿಯಲ್ ಕಾಂಪ್ಲೆಕ್ಸಸ್ ಆಗಿರ್ಬೋದು ಮಾಡಬೇಕನ್ನೋದು ಬಹಳಷ್ಟು ಇಂಟೆನ್ಷನ್ಸ್ ಎಲ್ಲ ಇದೆ. ಇಲ್ಲಿ ಲೋಕಲ್ ಹುಬ್ಳಿಯವರು, ಹುಬ್ಳಿ ಧಾರವಾಡ ಆಗಿರ್ಬೋದು ಅಥವಾ ನಾರ್ತ್ ಕರ್ನಾಟಕ ಆಗಿರ್ಬೋದು, ಕರ್ನಾಟಕದಲ್ಲಿರೋ ಎಲ್ಲ ಡಿಸ್ಟಿಕ್ಕಲ್ಲಿರೋ ಎಲ್ಲ ಆಲ್ಮೋಸ್ಟ್ ಆಲ್ ಕ್ಲೈಂಟ್ಸ್ ಏನಿದ್ದಾರೆ ಅವರು ಫುಲ್ಲಿ ಸ್ಯಾಟಿಸ್ಫೈಡ್ ಇದ್ದಾರೆ ನಮ್ಮ ಕಂಪ್ನಿನಲ್ಲಿ ಪ್ಲಾಟ್ ಪರ್ಚೇಸ್ ಮಾಡಿರೋದಕ್ಕೆ. ಪ್ರಾಜೆಕ್ಟ್ ಎಲ್ಲ ಆನ್ ಟೈಮ್ ಆಗ್ತಾ ಇದೆ.
ಸ್ಕೈಟೌನ್ ಗ್ರೂಪ್ ಬೆಳೆದಂತೆಲ್ಲ ತನ್ನೊಟ್ಟಿಗೆ ತಂಡವನ್ನು ಬೆಳೆಸುತ್ತಾ ಸಾಗುತ್ತಿದೆ. ಈ ಕಂಪನಿಯಲ್ಲಿ 60ಕ್ಕೂ ಹೆಚ್ಚು ಉದ್ಯೋಗಸ್ಥರಿದ್ದಾರೆ. ಅದರಲ್ಲೂ ಅನುಭವ ಪಡೆದಿರುವ ಉದ್ಯೋಗಿಗಳು ಹೆಚ್ಚಿಗೆ ಇರೋದ್ರಿಂದ ಗ್ರಾಹಕರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ವ್ಯವಸ್ಥಾಪಕ ನಿರ್ದೇಶಕರಾದ Chetan Pawar, sales and marketing ಪ್ರಧಾನ ವ್ಯವಸ್ಥಾಪಕರಾದ ಪೂರ್ಣಿಮಾ ಕುಲಕರ್ಣಿ, ಸಿಆರ್ಎಂ ಮುಖ್ಯಸ್ಥರಾದ ವಿನಯ್ ಭುಸನೂರ, ಲೀಗಲ್ ಮುಖ್ಯಸ್ಥರಾದ ಸಿರೀಶ್ ಕಟ್ಟಿ, ಅಡ್ಮಿನ್ ಮುಖ್ಯಸ್ಥರಾದ ಅವಿನಾಶ್ ಲಕ್ಕುಂಡಿ ಸೇರಿದಂತೆ ಬಹಳಷ್ಟು ಜನರ ತಂಡವಿದೆ.
ಎಂಪ್ಲಾಯಿ ಒಂದು ಇದ್ರ ಬಗ್ಗೆ ಹೇಳೋದಾದರೆ, ಪ್ಯಾಂಡಮಿಕ್ ಟೈಮಲ್ಲಿ ಆ್ಯಕ್ಚುಲಿ ಬೇರೆ ಕಂಪ್ನೀಸಿಗೆ ಕಂಪೇರ್ ಮಾಡಿದರೆ ನಮ್ಮ ಕಂಪ್ನಿ ಫುಲ್ ಸ್ಯಾಲರಿ ಪ್ರೊವೈಡ್ ಮಾಡಿ ನಾವು ಮನೇಲಿ ಇದ್ಕೊಂಡೇ ಫುಲ್ ಸ್ಯಾಲ್ರಿ ತೊಗೊಂಡಿದ್ದೀವಿ. ಅದಕ್ಕಾಗಿ ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಚೇತನ್ ಪವಾರ್ ಅವರಿಗೆ ನಾನು ಗ್ರೇಟ್ಫುಲ್ ಇರೋಕ್ಕೆ ಇಷ್ಟಪಡ್ತೀನಿ. Because ಆ ಟೈಮಲ್ಲಿ ಎಷ್ಟೋ ಕಂಪ್ನೀಸಿಗೆ ಫೈನಾನ್ಷಿಯಲ್ ಕ್ರಂಚಸ್ ಇತ್ತು. ಬಟ್ ಇವೊಂದು ನಮ್ಮ ಕಂಪ್ನಿಗೆ ಆ ಟೈಮಲ್ಲಿ real estate investment related problem ಇದ್ದರೂ ಸಹಿತ ಅವರು ಸ್ಯಾಲ್ರಿ ಯಾವತ್ತೂ ಸ್ಟಾಪ್ ಮಾಡಿಲ್ಲ. ಆ ಟೈಮಲ್ಲಿ ನಮ್ಗೆ ಕಂಪ್ಲೀಟ್ ಸ್ಯಾಲ್ರಿ ಕೊಟ್ಟು ನಮ್ಮ ಫ್ಯಾಮ್ಲಿ ಸರ್ವೈವಲ್ಲಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ಸ್ಯಾಲರಿ ಒಂದೇ ಮ್ಯಾಟರ್ ಆಗೋದಿಲ್ಲ ಈ ಕಂಪ್ನಿನಲ್ಲಿ. The work environment ನಾವೇನು ತಗೋತಾ ಇದ್ದೀವಿ, ಪ್ಲಸ್ ಸಪೋರ್ಟು ಗೈಡೆನ್ಸು ಏನು ಸಿಗ್ತಾ ಇದೆ, ನಾಲೆಜ್ ಏನು ಗೇನ್ ಮಾಡ್ತಾ ಇದ್ದೀವಿ, ಅದರಿಂದ ಇಲ್ಲೆಲ್ಲ ಎಂಪ್ಲಾಯೀಸು ಜಾಸ್ತಿ ವರ್ಷ ವರ್ಕ್ ಮಾಡಿ ಪ್ಲಸ್ ಏನಿದೆ ಅಲ್ಲ, ಇಲ್ಲಿಂದ ಅವರು ಒಂದು ಇದರಿಂದ ಇದು ಮಾಡ್ತಾ ಇದ್ದಾರೆ. ಮೇನ್ಲಿ ಹೇಳಬೇಕು ಅಂತಂದರೆ, ಯಾರೋ ಬಂದರು 3 ತಿಂಗಳಿಗೆ 6 ತಿಂಗಳಿಗೆ ಜಾಬ್ ಬಿಟ್ಟು ಹೋದ್ರು ಆ ಥರ ಇಲ್ಲ. ಬಂದವ್ರು ಮಿನಿಮಮ್ ಏನಿಲ್ಲ ಅಂದರೂ 6 to 8 years ಅಂತೂ ಸರ್ವ್ ಮಾಡೇ ಮಾಡ್ತಾ ಇದ್ದಾರೆ. Just because of it is only one and only our managing director Chetan Pawar.
Hello everyone, I'm Vinay Busnur, Head of Customer Care at Skytown Group. At Skytown Group, we have four firms. One is Skytown Builders and Developers, Skytown Ventures, Skytown Properties Private Limited, and Skytown Foundation. With innovation and a strong leadership vision, our Managing Director and CEO, Chetan Pawar sir, has established this organization with guiding factor and helping us in every part of our requirements. We have recently celebrated our 11th year anniversary with around 50 lakh of square feet sold so far, with 20 plus projects completed and around another 15 plus projects in pipeline. At Skytown, we have recently initiated a customer care department. This is one of its kind in North Karnataka. We are the only developers who have initially started with the customer care terminology, just to make sure we give a complete coverage, transparency and complete information to all our customer, complete clarity of payments, complete clarity of project details, and taking them through from enquiry level to the registration level to the delivering their dream project. This is the entire journey of Skytown as a group.
Sir, ನನ್ನ ಹೆಸರು ಪ್ರಶಾಂತ್ ಅಂತ ಹೇಳಿ. 6.5 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾನು ಜಾಯ್ನ್ ಆಗಿರೋದು as a executive. At present ನಾನು ಸೀನಿಯರ್ ಮಾರ್ಕೆಟಿಂಗ್ ಮ್ಯಾನೇಜರ್ ಅಂತ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲಿ. ಬೇಸಿಕ್ ನಾನು ಸ್ಟಾರ್ಟ್ ಆಗಿರೋದು 12,000ದಿಂದ, ಬಟ್ ಅಟ್ ಪ್ರೆಸೆಂಟ್ ನಾನು ಮೋರ್ ದೆನ್ 40,000 ತೊಗೋತಾ ಇದ್ದೀನಿ ಸರ್, ಆನ್ ಆ್ಯನ್ ಆ್ಯಾವ್ರೇಜ್. ಆಮೇಲೆ ಆಲ್ಮೋಸ್ಟು 6-6.5 ವರ್ಷದಲ್ಲಿ ಸುಮಾರು ಒಂದು 18ರಿಂದ 20 ಲೇಔಟು ಪ್ರಾಜೆಕ್ಟ್ ಕಂಪ್ಲೀಷನ್ ಮಾಡಿದ್ದೀವಿ. 4ರಿಂದ 5 ಅಪಾರ್ಟ್ಮೆಂಟ್ ಪ್ರಾಜೆಕ್ಟ್ ಕೂಡ ನಾವು ಕಂಪ್ಲೀಷನ್ ಮಾಡಿದ್ದೀವಿ. ನನಗೆ ಅನ್ನಿಸ್ತಾ ಇಲ್ಲ ನಾನು ಒಬ್ಬರು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಂತ. ಸೊ ನನಗನ್ಸುತ್ತೆ ನಾನು ನನ್ನದೇ ಓನ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅನ್ನಿಸ್ತಾ ಇದೆ. ಆಮೇಲೆ ನಮ್ಮ ಸರ್ ಬಗ್ಗೆ ಮಾತಾಡಬೇಕಂದ್ರೆ, ಅವ್ರು ಯಾವಾಗಲೂ ಆ್ಯಸ್ ಎ ಎಂಪ್ಲಾಯ್ ಅಂತ ಟ್ರೀಟೇ ಮಾಡಿಲ್ಲ. ಆಮೇಲೆ ಅವರು ನಮ್ಮನ್ನು ನೋಡೋ ದೃಷ್ಟಿಕೋನವೂ ಬೇರೆ ಇದೆ. ಅವರು ಯಾವ ಥರ ವಿಚಾರ ಮಾಡ್ತಾರಂದರೆ, ನಾನು ಹೇಗಿದ್ದೀನಿ ಅದೇ ಥರ ನಮ್ಮ ಎಂಪ್ಲಾಯೀಸ್ ಕೂಡ ಇರಬೇಕು, ಅದೇ ಥರ ಡ್ರೆಸ್ಸಿಂಗ್ ಸೆನ್ಸ್ ಇರಬೇಕು, ಅದೇ ಥರ ಗಾಡಿಯಲ್ಲಿ ಓಡಾಡಬೇಕು. ಸೊ ಆ ಥರ ಫೀಲಿಂಗ್ಸ್ ಇರೋ ವ್ಯಕ್ತಿ. ಅವ್ರ ಹತ್ರ ವರ್ಕ್ ಮಾಡೋಕ್ಕೆ ನಮಗೆ ಇನ್ನೂ 10 ವರ್ಷ 20 ವರ್ಷ ನಮ್ಮದು ವಯಸ್ಸಿತ್ತಂದರೆ ಬೇಜಾರಿಲ್ಲ ಸರ್ ಮಾಡಲಿಕ್ಕೆ.
ಅಷ್ಟು ಹೇಳೋಕ್ಕೆ ನಾನು ನಮ್ಮ ಕಂಪನಿ ಬಗ್ಗೆ ವಿಚಾರ ಮಾಡ್ತೀನಿ.
Hi, it's me Pratiksha, HR of Skytown Builders and Developers. It's been a great privilege and opportunity to be a part of this company. First and foremost, I would like to thank Chetan sir, IMD. He is a great inspiration, his dedication, his endless efforts, and his contribution towards the growth of this real estate industry. He's a kind-hearted person, and when it comes to interacting with the employees, he's very encouraging, he's motivating, he inspires us with his dedication and commitment and passion towards his work. He's a very understanding person and always tries to give us guidance and makes us understand with the ongoing real-time situations, makes us realize how we have to grow as individually, and altogether, he's been a great person, and I'm very proud to be a part of this company as an HR, and it's really a great learning process for me as it's been 1 month working in this company. It's a very positive work culture here, and we are all here learning, seeing, looking forward to grow and reach greater heights. Yeah, thank you.
ಗ್ರಾಹಕರ ಮನಸ್ಸು ಅರಿತು ಇಲ್ಲಿಯ ಸಿಬ್ಬಂದಿ ಕೆಲಸ ಮಾಡುತ್ತಿದ್ದಾರೆ. ಸಣ್ಣದಾಗಿ ಇಲ್ಲವೇ ದೊಡ್ಡದಾಗಿ ಹಣ ಹೊಂದಿರುವವರಿಗೆ ಹಾಗೂ ಹಣವೇ ಇಲ್ಲದೆ ನಿವೇಶನ ಕೊಳ್ಳಬೇಕೆಂದುಕೊಂಡವರಿಗೆ ಅಗತ್ಯ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಇದರಿಂದ ಸಣ್ಣದಾಗಿ ಹಣ ಇದ್ದವರು ಕೂಡ ಸಿಬ್ಬಂದಿ ಮಾತು ಕೇಳಿ ಇಂದು ಸೈಟ್ ಖರೀದಿ ಮಾಡಿ ಖುಷಿ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗೆ ಸಣ್ಣದಾಗಿ ಆರಂಭವಾದ ಉದ್ಯಮ ಈಗ ಸ್ಕೈಟೌನ್ ಗ್ರೂಪ್ ಆಫ್ ಕಂಪನಿಯಾಗಿ ಮಾರ್ಪಟ್ಟಿರುವುದು ಅವರ ಚಾಕಚಕ್ಯತೆಗೆ ಹಿಡಿದ ಕೈಗನ್ನಡಿ.
ನಮ್ಮಲ್ಲಿ ಕಸ್ಟಮರ್ ಸರ್ವಿಸ್ ಬಗ್ಗೆ ಹೇಳೋದಾದರೆ, ಯಾವುದೋ ಒಂದು ಕಸ್ಟಮರ್ ರ್ಯಾಂಡಮ್ ಆಗಿ ವಾಕಿನ್ ಅಂತ ಬಂದಾಗ, ನಮ್ಮ ಆಫೀಸಿಗೆ ಬಂದ ತಕ್ಷಣ ಫಸ್ಟ್ ಫ್ರಂಟ್ ಡೆಸ್ಕಲ್ಲಿ ಅವರಿಗೆ ಹಾಸ್ಪಿಟಾಲಿಟಿ ಕೊಟ್ಟು, ಅವ್ರಿಗೇನಿದೆ ಎಲ್ಲ ಬೇಸಿಕ್ ಅವ್ರದ್ದು ಡೀಟೇಲ್ಸ್ ಎಲ್ಲ ತೊಗೊಂಡ್ಬಿಟ್ಟು, ನೆಕ್ಸ್ಟ್ ಅದನ್ನು ಏನು ಮಾಡ್ತೀವಿ, ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ಪಾಸ್ ಆನ್ ಮಾಡ್ತೀವಿ. ಅವ್ರಿಗೇನಾದರೂ ರಿಕ್ವೈರ್ಮೆಂಟ್ ಇದ್ದರೆ ಅವ್ರದ್ದು ಫಸ್ಟ್ ಏನಿದೆ ಎಲ್ಲ ಥಿಂಗ್ಸ್ ಅನಲೈಸ್ ಮಾಡ್ತಾರೆ. ಅವ್ರಿಗೆ ಯಾವ ಥರದ ಪ್ರಾಜೆಕ್ಟ್ ಬೇಕು ಅಥವಾ ರೆಸಿಡೆನ್ಷಿಯಲ್ ಲೇಔಟ್ ನೋಡ್ತಾ ಇದ್ದಾರಾ, ಅಪಾರ್ಟ್ಮೆಂಟ್ ನೋಡ್ತಾ ಇದ್ದಾರಾ, ಅದನ್ನೆಲ್ಲ ಚೆಕ್ ಮಾಡಿ ಅವರು ಏನು ಮಾಡ್ತಾರೆ, ಅವರಿಗೆ ಸುಟೇಬಲ್ ಆಗುವಂಥ ಏನಿದೆ ಅಲ್ಲ ಪ್ರಾಜೆಕ್ಟನ್ನು ಸಜೆಸ್ಟ್ ಮಾಡ್ತಾರೆ. ಅದಾದ ನಂತರ ಕಸ್ಟಮರ್ಸ್ ಏನಾದರೂ ಇಂಟ್ರೆಸ್ಟೆಡ್ ಇದ್ದರೆ ಅವ್ರನ್ನ ಕರ್ಕೊಂಡು ಸೈಟ್ ವಿಸಿಟಿಗೆ, ನಮ್ಮದೇ ಓನ್ ವೆಹಿಕಲ್ ಇರುತ್ತೆ, ಸೈಟ್ ವಿಸಿಟ್ಸನ್ನು ಮಾಡಿಸಿ, ಸೈಟ್ ಬೌಂಡ್ರೀಸ್ ಎಕ್ಸ್ಪ್ಲೈನ್ ಮಾಡಿ, ಪ್ರಾಜೆಕ್ಟ್ ಬ್ರೋಷರ್ಸ್ ಎಕ್ಸ್ಪ್ಲೈನ್ ಮಾಡಿ, terms and conditions, payment schedule, ಅವ್ರಿಗೆ ಯಾವ ಥರ ಇದು ತೊಗೊಂಡ್ರೆ ಬೆನಿಫಿಟ್ ಆಗುತ್ತೆ, ಆಮೇಲೆ ಸರೌಂಡಿಂಗ್ ಹೈಲೈಟ್ಸ್ ಆಗಿರ್ಬೋದು, ಇದನ್ನು ಪರ್ಚೇಸ್ ಮಾಡೋದ್ರಿಂದ ಅವ್ರದ್ದು ಫ್ಯೂಚರ್ ಅಪ್ರಿಸಿಯೇಷನ್ ಏನಿರುತ್ತೆ, ಪ್ಲಸ್ ಸರೌಂಡಿಂಗ್ ಅವರು ಇದರಿಂದ ತೊಗೊಳ್ಳೋದ್ರಿಂದ ಮನೆ ಕಟ್ಬೋದಾ ಅಥವಾ ಇನ್ವೆಸ್ಟ್ಮೆಂಟಿಗೆ ಸೂಟೇಬಲ್ ಇದನ್ನು, ಪ್ರತಿಯೊಂದೂ ಆಸ್ಪೆಕ್ಟನ್ನು ಅವರಿಗೆ ಪಿನ್ ಟು ಪಿನ್ ಎಕ್ಸ್ಪ್ಲೇನ್ ಮಾಡಿ ಆಫೀಸಿಗೆ ಕರ್ಕೊಂಡು ಬಂದು, ಅವ್ರೇನಾದರೂ ಬುಕ್ಕಿಂಗ್ ಫಾರ್ಮ್ಯಾಲಿಟೀಸ್ ಮಾಡ್ತೀನಿ ಅಂತಂತಂದರೆ ಆಫೀಸಿಗೆ ಅವ್ರನ್ನ ಕರ್ಕೊಂಡು ಬಂದು ಬುಕ್ಕಿಂಗ್ ಫಾರ್ಮ್ಯಾಲಿಟೀಸ್ ಮಾಡಿಸಿ, ಅವ್ರದ್ದೆಲ್ಲ ಡಾಕ್ಯುಮೆಂಟೇಷನ್ ಪ್ರೊಸೀಜರ್ ಮಾಡಿಸಿ, ಫರ್ದರ್ ರಿಜಿಸ್ಟ್ರೇಷನ್ ಪ್ರಾಸೆಸ್ ಕಂಪ್ಲೀಟ್ ಆಗಿ ಅವ್ರ ಡಾಕ್ಯುಮೆಂಟ್ ಅವ್ರಿಗೆ ಹ್ಯಾಂಡ್ ಓವರ್ ಆಗೋವರೆಗೂ up to the document ceremony ನಾವೇನು ಮಾಡ್ತೀವಿ, ಅವ್ರಿಗೆ ಫುಲ್ ಪ್ಲೆಜ್ ಸಪೋರ್ಟಲ್ಲಿ ಇರ್ತೀವಿ.
ನನ್ನ ಹೆಸರು ಅಮರಯ್ಯ ಸಿದ್ದರಾಮಯ್ಯ ಬೆನಕನಾಳ್ ಮಠ ಅಂತಂದು.
ನಾವು ಈ ನೀರಾವರಿ ಇಲಾಖೆ ನವಲಗುಂದದಲ್ಲಿ ಕೆಲಸ ಮಾಡ್ತೀನಿ. ಇಲ್ಲಿ ನಮ್ಮ ಮೇಡಮ್ ಅವರೇ ಎರಡು, ಆ್ಯಕ್ಚುಲಿ ಒಂದು ಸೈಟ್ ತೊಗೋಬೇಕಂತ ಬಂದಿದ್ವಿ ನಾವು. ಇಲ್ಲ, ಇನ್ನೊಂದು ತೊಗೊಂಬಿಡ್ರಿ ಅಂತಂದು ಒಟ್ಟು ಎರಡು ಸೈಟ್ ತೊಗೊಂಡಿದ್ವಿ. ಒಳ್ಳೆಯ ಅಭಿಪ್ರಾಯ ಇದೆ, ಚೆನ್ನಾಗಿದೆ. ಸರ್ವಿಸ್ ಮಾತ್ರ ಭಾಳ ಚೆನ್ನಾಗಿ ಕೊಡ್ತಾರೆ. ಯಾವಾಗಲೂ ನಾನು ಈಗಾಗಲೇ ಒಂದು ವರ್ಷ ಆಯ್ತು ಇವ್ರ ತಕ್ಕೀಗ. ಪ್ರತಿ ತಿಂಗಳ ಪ್ರತಿ ಸಂಡೇ ಬರ್ತೀನಿ ರೀ. ಯಾವಾಗ ಸಂಡೇ ಬಂದಾಗ ಒಮ್ಮೆ ರಿಸೀಟ್ ಕೊಟ್ಟು ಕಾಫಿ ಮತ್ತು ನೀರು ಗೀರು, ಒಳ್ಳೆಯ ಅಭಿಪ್ರಾಯ ಇದೆ. ಅದು ಒಂದು ಎಕ್ಸೋ ಅಂತಂದು ಅಲ್ಲಿ ಹೊಸೂರು ಕ್ರಾಸ್ನಲ್ಲಿ ಇದು ಇತ್ತು ರೀ. ಅಲ್ಲಿ ಬಂದಾಗ ಅವರು ಮೇಡಮ್ನ ಪರಿಚಯ ಮಾಡಿದ್ವಿ ನಾವು. ಮೇಡಮ್ ಬಿಡಲೇ ಇಲ್ರಿ, ಹೆಂಗೆ ಓಡಾಡ್ತಾರೆ ಹಂಗೆ ಓಡಾಡಿ. ಆ್ಯಕ್ಚುಲಿ ನಂದು ಇದ್ದಿದ್ದಿಲ್ಲ, ಒಂದೇ ತೊಗೋಬೇಕಂತಿತ್ತು. ಇಲ್ಲ ಮೇಡಮ್, ಮತ್ತೆ ಇನ್ನೊಂದು ತೊಗೊಳ್ರಿ, ಇರಲಿ ಅಂತಂದು ಎರಡೂ ಸೈಟ್ ತೊಗೊಂಡಿದ್ದು.
ನಮಸ್ಕಾರ ಎಲ್ಲರಿಗೂ. ನಾನು ವಸಂತ್ ಗಡ್ ಅಂತ ತಿಳ್ಕೊಂಡು ನನ್ನ ಹೆಸರು. ನಿವೃತ್ತಿಯಾಗಿ 7 ವರ್ಷ ಆಯಿತು. ರೈಲ್ವೇದಿಂದ ನಿವೃತ್ತಿಯಾಗಿದ್ದೇನೆ. ನಾನು ಸ್ಕೈಟೌನ್ದಲ್ಲಿ ಎರಡು ಸೈಟ್ ಪರ್ಚೇಸ್ ಮಾಡಿದ್ದೇನೆ. ಆ್ಯಕ್ಚುಲಿ ಈಗ ಒಂದು ವರ್ಷದಿಂದ ಸ್ಕೈಟೌನ್ ಪಾರ್ಕ್ನಲ್ಲಿ ತೊಗೊಂಡದ್ದು ಅಪ್ರಿಸಿಯೇಷನ್ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾ ತೊಗೊಂಡದ್ದು 1050 per square foot, but ಈಗಿದ್ದದ್ದು 1700 ಅದ. ಹೀಗಾಗಿ ನನಗೆ ಭಾಳ ಎಪ್ರಿಸಿಯೇಷನ್ ಆಗಿ ನನಗೆ ಭಾಳ ಸಂತೋಷ ಆಗಿದೆ. ಹೀಗಾಗಿ ಮತ್ತೊಂದು ಪ್ಲಾಟ್ ಸಹಿತ ಪರ್ಚೇಸ್ ಮಾಡಿದೆ ನಾ ಬೇವರ್ಲಿ ಹಿಲ್ಸ್ ಒಳಗೆ. ಅದು ಸಹಿತ ಚೆನ್ನಾಗಿ ಎಪ್ರಿಸಿಯೇಷನ್ ಆಗಿದೆ. ಹೀಗಾಗಿ ನನಗೆ ತಾವೆಲ್ಲರೂ ಸಹಿತ ಯಾರಾದರೂ ಮನೆ ಕಟ್ಟುವ ಸಲುವಾಗಿ ಯಾವುದಾದ್ರೂ ಸೈಟ್ ಹುಡುಕುತ್ತಿದ್ದರೆ ಸ್ಕೈಟೌನ್ದಲ್ಲಿ ಪ್ರಾಂಪ್ಟ್ ಸರ್ವಿಸ್ ಇದೆ. ಎಲ್ಲ ಸರ್ವೀಸು ಕೂಡ ಚೆನ್ನಾಗಿದೆ. ತಾವು ಸಹಿತ ಇಲ್ಲಿ ಪರ್ಚೇಸ್ ಮಾಡಬೇಕಾಗಿ ವಿನಂತಿಸುತ್ತೇನೆ.
ಗ್ರಾಹಕರ ಮನಸ್ಸಿಗೆ ಹಿತ ತರುವಂತಹ ನಿವೇಶನ ಹಾಗೂ ಫ್ಲಾಟ್ ಕೊಡುತ್ತಿರುವ ಚೇತನ್ ಪವಾರ್ ಅವರು ಬಂದ ಗಳಿಕೆಯಲ್ಲಿ ಕಂಪನಿಗಳ ಸಾಮಾಜಿಕ ಹೊಣೆಗಾರಿಕೆ ನಿಧಿಯಡಿ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಕಾಲಕಾಲಕ್ಕೆ ಆರ್ಥಿಕವಾಗಿ ಹಿಂದುಳಿದವರ ನೆರವಿಗೆ ಧಾವಿಸುವ, ಆರೋಗ್ಯ ವೃದ್ಧಿಗೆ ಆರೋಗ್ಯ ಶಿಬಿರ ಸೇರಿದಂತೆ ಇತರ ಸಾಮಾಜಿಕ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕೋವಿಡ್-19 ಸಮಯದಲ್ಲಂತೂ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ತಂಡ ಕಟ್ಟಿಕೊಂಡು ಬಡವರ ಸೇವೆಗೆ ಚೇತನ್ ಪವಾರ್ ಸಿದ್ಧವಾಗಿದ್ರು. ಮಾಸ್ಕ್, ಪಿಪಿಇ ಕಿಟ್, ಸ್ಯಾನಿಟೈಸರ್ಗಳನ್ನ ಸಾರ್ವಜನಿಕರಿಗೆ ವಿತರಿಸಿದ್ರು.
ಸ್ಕೈಟೌನ್ ಗ್ರೂಪ್ ವತಿಯಿಂದ ಏನೇನು ಇವೆಂಟ್ಸ್ ಆಗುತ್ತೆ ಅಥವಾ ನಮ್ಮದೊಂದು ಫೌಂಡೇಶನನ್ನು ಮಾಡ್ತಾ ಇದ್ದಾರೆ ಸರ್. ಶಾರ್ಟ್ಲಿ ಸೋಷಿಯಲ್ ಸರ್ವಿಸಲ್ಲೂ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಆ ಸೋಷಿಯಲ್ ಸರ್ವಿಸಲ್ಲಿ ಇನ್ವಾಲ್ವ್ ಆದರೆ ನಿಮ್ಗೆ ಗೊತ್ತಿದೆ ಯಾವ ಥರ ಇರಬೇಕು ಏನು ಅಂತ. ಅದಕ್ಕೆ ಎಕ್ಸಾಕ್ಟ್ಲಿ ಹೇಳಬೇಕು ಅಂತಂದರೆ ಬಹಳಷ್ಟು ಜನದ ಜೊತೆ ಮಿಂಗಲ್ ಆಗೋದಿರ್ಬೋದು. ಆಮೇಲೆ ಕೋವಿಡ್ ಟೈಮಲ್ಲಿ ಬಹಳಷ್ಟು ಜನಕ್ಕೆ ಇವು ಮಾಸ್ಕ್ಸ್ ಆಗಿರ್ಬೋದು, ಇದಾಗಿರ್ಬೋದು, ಡಿಪಾರ್ಟ್ಮೆಂಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಆಗಿರ್ಬೋದು, ಇದಕ್ಕಾಗಿರ್ಬೋದು, ಪ್ರತಿಯೊಬ್ಬರಿಗೂ ಪ್ರೊವೈಡ್ ಮಾಡಿದ್ದಾರೆ.
A sincere thank you to the Vijayavani team for nominating our boss, Mr. Chetan Pawar, Vijayaratna Award for 2025 for his dedication, for his leadership, and for his interpersonal skill. We all employees at Skytown are very much happy and proud for our boss that we are working under his leadership for getting such a immense Award for this year. We thank once again Vijayavani team.
ಉದ್ಯಮ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಅನನ್ಯ ಸೇವೆಗೈಯುತ್ತಿರುವ ಚೇತನ್ ಪವಾರ್ ಅವರ ಸಾಧನೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna international award ನೀಡಿ ಗೌರವಿಸಲಾಗುತ್ತಿದೆ.